ಗ್ರಾಮೀಣ ಯುವಕರಿಗೆ ಕ್ರೀಡಾ ಪ್ರೋತ್ಸಾಹ ನೀಡೋ ದಿಸೆಯಲ್ಲಿ ಬ್ಯಾಟರಾಯನಪುರ ಕ್ಷೇತ್ರದ ನವರತ್ನ ಅಗ್ರಹಾರ ಗ್ರಾಮಸ್ಥರು ಗ್ರಾಮೀಣ ಕ್ರಿಕೆಟ್ ಅನ್ನ ಐಪಿಎಲ್ ರೀತಿಯಲ್ಲಿ ಆಯೋಜಿಸುವ ಮೂಲಕ ರಾಜ್ಯದಲ್ಲೇ ಮಾದರಿ ಎನಿಸಿದ್ದಾರೆ. ಐಪಿಎಲ್ ಮಾದರಿಯಲ್ಲಿ ಎನ್ಪಿಎಲ್ ಎಂಬ ಶೀರ್ಷಿಕೆಯಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿರೋ ಆಯೋಜಕರು ಗ್ರಾಮದ ಪ್ರತಿಯೊಬ್ಬ ಕ್ರಿಕೆಟ್ ಪ್ರತಿಭೆಗಳಿಗೆ ಅವಕಾಶ ಕಲ್ಪಿಸಿಕೊಡೋ ದಿಸೆಯಲ್ಲಿ Navaratna legends Ramesh, Navaratna lions Srinivas C, Navaratna tigers Srinivas M, Navaratna eagles Govindaraju Venkatesh, Navaratna king fighters Narasimhaiah, Navaratna dragons Janardhan ಎಂಬ ನುರಿತ ಕ್ರಿಕೆಟ್ ಆಟಗಾರರನ್ನ ಒಳಗೊಂಡು ಆರು ತಂಡಗಳಿದ್ದು, ತಂಡಗಳ ಮಾಲೀಕರು ಪ್ರತಿ ಆಟಗಾರರನ್ನ ಹರಾಜು ಪ್ರಕ್ರಿಯೆಯಲ್ಲಿ ಖರೀದಿಸಲಾಗುತ್ತೆ. ಭಾನುವಾರ ನಡೆದ ಆಟಗಾರರ ಹರಾಜು ಪ್ರಕ್ರಿಯೆಯಲ್ಲಿ ಸುಮಾರು ಅರವತ್ತು ಆಟಗಾರರನ್ನ ತಂಡಗಳ ಮಾಲೀಕರು ಬಿಡ್ ಮೂಲಕ ಖರೀದಿಸಿದರು. ಆಟಗಾರರ ಕ್ರೀಡಾ ಅನುಭವ ಮತ್ತು ಆಟದ ಶೈಲಿಯ ಆಧಾರದ ಮೇಲೆ ಆಟಗಾರರನ್ನ ಮೂವತ್ತು ಸಾವಿರದಿಂದ ಐದು ಸಾವಿರದವರೆಗೆ ಬಿಡ್ ಮೂಲಕ ಖರೀದಿಸಿದರು. ಇದೇ ವೇಳೆ ನವರತ್ನ ಪ್ರೀಮಿಯರ್ ಲೀಗ್ ಎನ್ಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆಯೋಜಕ ಮಂಡಳಿಯ ಜೆರ್ಸಿ ಬಿಡುಗಡೆ ಮಾಡಲಾಯಿತು. ಈ ವೇಳೆ ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನವರತ್ನ ಪ್ರೀಮಿಯರ್ ಲೀಗ್ ಎನ್ಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಆಯೋಜಕ ಮಂಡಳಿಯ ಮುಖ್ಯ ಸಂಚಾಲಕರಾದ ಸನ್ಮಾನ್ಯ ಶ್ರೀ ಎನ್ ಕೆ ಮಹೇಶ್ ಕುಮಾರ್ ಅವರು ಮಾತನಾಡಿ, ನವರತ್ನ ಪ್ರೀಮಿಯರ್ ಲೀಗ್ ಎನ್ಪಿಎಲ್ ನಡೆಸ್ತಾ ಇರೋ ನಾಲ್ಕನೆಯ ಆವೃತ್ತಿಯ ಕ್ರಿಕೆಟ್ ಪಂದ್ಯಾವಳಿ ಇದಾಗಿದ್ದು, ಕಳೆದ ಮೂರು ಆವೃತ್ತಿಗಳನ್ನು ಅತ್ಯಂತ ಯಶಸ್ವಿಯಾಗಿ ಪೂರೈಸುವ ಮೂಲ ರಾಜ್ಯದಲ್ಲೇ ಗ್ರಾಮೀಣ ಕ್ರಿಕೆಟ್ಗೆ ಐಪಿಎಲ್ ಸ್ಪರ್ಶ ನೀಡಿರೋ ಮೊದಲಿಗರು ಎಂಬ ಹೆಗ್ಗಳಿಕೆಗೆ ನವರತ್ನ ಅಗ್ರಹಾರ ಗ್ರಾಮಸ್ಥರು ಪಾತ್ರರಾಗಿದ್ದಾರೆ. ನಮ್ಮದೇ ಗ್ರಾಮದ ಕ್ರಿಕೆಟ್ ಯುವ ಪ್ರತಿಭೆಗಳಿಗೆ ಹೆಚ್ಚಿನ ಅವಕಾಶ ಕಲ್ಪಿಸುವುದು ಮತ್ತು ಕ್ರೀಡಾ ಪ್ರೋತ್ಸಾಹ ನೀಡುವುದು ಎನ್ಪಿಎಲ್ ಕಪ್ ಪಂದ್ಯಾವಳಿಯ ಪ್ರಮುಖ ಧ್ಯೇಯವಾಗಿದ್ದು, ಜನವರಿ ಹದಿನೇಳು ಮತ್ತು ಹದಿನೆಂಟಕ್ಕೆ ಪಂದ್ಯಾವಳಿ ನಡೆಸಲು ಯೋಜನೆ ರೂಪಿಸಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕ್ರಿಕೆಟ್ ತರಬೇತುದಾರರಾದ ನಾರಾಯಣಸ್ವಾಮಿ, ಪ್ರಕಾಶ್, ಚಂದ್ರಶೇಖರ್, ಪವನ್, ಎಸ್ಎಲ್ಆರ್ ಸುಶ್ರುತ್ ಎನ್, ತಂಡಗಳ ನಾಯಕರಾದ ಸುಬ್ರಮಣಿ, ಚೇತನ್, ಕೇಶವ, ಶರತ್, ಪ್ರದೀಪ್, ಮುತ್ತು, ಆಕಾಶ್, ಗ್ರಾಮದ ಮುಖಂಡರಾದ ಚನ್ನಕೇಶವ, ಚಂದ್ರಪ್ಪ, ರಾಜು ಎಂಡಿ, ಮುನಿಕೃಷ್ಣ, ನಾರಾಯಣಸ್ವಾಮಿ, ಅಪ್ಪಿ, ಸತೀಶ್ ರಾಕಿ, ಮಂಜುನಾಥ್, ರಾಜೇಶ್ ಜಿ ವಿ, ಮುನಿಯಪ್ಪ, ಸಂತೋಷ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಗ್ರಹಾರ ಪ್ರೀಮಿಯಂ ಲೀಗ್ ಅಂತ ಹೇಳ್ಬಿಟ್ಟು ಗ್ರಾಮೀಣ ಮಟ್ಟದ, ನಮ್ಮ ಹಳ್ಳಿ ಮಟ್ಟದ ಒಂದು ಕ್ರಿಕೆಟ್ ಪಂದ್ಯಾವಳಿಗಳನ್ನ ಬಹುಶಃ I P L ಮಾದರಿಯಲ್ಲಿ ನವರತ್ನ ಅಗ್ರಹಾರದಲ್ಲೇ ಮೊದಲೇ ಪ್ರಾರಂಭ ಆಗಿದ್ದು, ಈ ಇದನ್ನು ಈ ಆವೃತ್ತಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ, ಜಿಲ್ಲೆ ಜಿಲ್ಲೆಯಲ್ಲೂ, ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಕೂಡ ಎಲ್ಲರೂ ಕೂಡ ನಡೆಸ್ತಾ ಇದ್ದಾರೆ. ಅದು ಸಂತೋಷದ ವಿಚಾರ. ಯಾಕಂದರೆ ಕ್ರಿಕೆಟ್ಗೆ ಉತ್ತೇಜನ ನೀಡುವಂಥದ್ದು. ಮತ್ತು I P L ಅಂತಂದರೆ ಹರಾಜು ಪ್ರಕ್ರಿಯೆಯಲ್ಲಿ ಪ್ಲೇಯರ್ಗಳನ್ನ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಕರ್ಕೊಂಡು ಅವ್ರನ್ನ ಒಂದು ಟೀಮಲ್ಲಿ ಸೇರಿಸ್ಕೊಂಡು ಅವ್ರು ಟ್ರೈನಿಂಗ್ ಕೊಟ್ಟು ಆ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸೋದು ಅಂತ. ಅದಾಗಿ ಇಂದು ನವರತ್ನ ಅಗ್ರಹಾರ ಪ್ರೀಮಿಯರ್ ಲೀಗ್ ನಾಲ್ಕನೇ ಆವೃತ್ತಿಯ ಆಕ್ಷನ್ ನಡೆದಿ ನಡೆದಿರುತ್ತೆ. ಈ ಆಕ್ಷನಲ್ಲಿ ಆರು ತಂಡಗಳನ್ನ ಆ ಆಟಗಾರರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಆರು ತಂಡದ ಆಟಗಾರರು, ಆರು ತಂಡಕ್ಕೆ ಓನರ್ಸ್ ಇರ್ತಾರೆ, ಕ್ಯಾಪ್ಟನ್ಸ್ ಇರ್ತಾರೆ, ಮೆಂಟರ್ಸ್ ಇರ್ತಾರೆ. ಎಲ್ಲರನ್ನೂ ಕೂಡ ಸಹಭಾಗಿತ್ವದಲ್ಲಿ ನಾವು ಇವತ್ತು ಆರು ಟೀಮ್ದ ಪ್ಲೇಯರ್ಸ್ನ ಹರಾಜು ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಓನರ್ಸು ಕರೆದುಕೊಂಡಿರ್ತಾರೆ. ಮುಂದಿನ ದಿನಗಳಲ್ಲಿ ಜನವರಿ ತಿಂಗಳಲ್ಲಿ ಟೂರ್ನಿಮೆಂಟ್ ನಡೆಯೋದ್ರಿಂದ ಎಲ್ಲದಕ್ಕೂ ಅಭ್ಯಾ ಪೂರ್ವ ಸಿದ್ಧತೆ ಮತ್ತು ಅಭ್ಯಾಸಗಳನ್ನ ನಡೆಸಿ ಮುಂದೆ ಎಲ್ಲರೂ ಕೂಡ ಇದಕ್ಕೆ ಸಜ್ಜಾಗ್ತಾರೆ.
ಪೂರ್ವ ಸಿದ್ಧತೆ.
ಗ್ರಾಮೀಣ ಮಟ್ಟದಲ್ಲಿ ಮತ್ತು ಏನು ಗ್ರಾಮದ ಮಟ್ಟದಲ್ಲಿ ಏನು ಈ ಥರ ಟೂರ್ನಿಮೆಂಟ್ಗಳು ನಡೆಸಿದ್ರೆ ಆ ಹಳ್ಳಿ ಎಲ್ಲ ಯುವಕರಿಗೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ಒಂದು ಆಶಯ. ಹಾಗಾಗಿ ಇದು ಈ ಕ್ರಿಕೆಟ್ ಆವೃತ್ತಿ ಪ್ರತಿ ಹಳ್ಳಿಯಲ್ಲೂ ಎಲ್ಲ ಹಳ್ಳಿಯಲ್ಲೂ ಕ್ರಿಕೆಟ್ ಆಡ್ತಾರೆ. ಎಲ್ಲ ಆಟಗಾರರಿಗೂ ಅವಕಾಶ ಸಿಕ್ಕಲ್ಲ. ಹಾಗಾಗಿ ಆ ಗ್ರಾಮದ ಆಟಗಾರರಿಗೆ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ನವರತ್ನ ಪ್ರೀಮಿಯರ್ ಲೀಗ್ ಅಂತ ಹೇಳ್ಬಿಟ್ಟು ನವರತ್ನ ಅಗ್ರಹಾರದಲ್ಲಿ ನಮ್ಮ ಯುವಕರು ಭಾಳ ಆಸಕ್ತಿಯಿಂದ ತಗೊಂಡು ಅವರು ನಡ್ ನಡೆಸ್ಕೊಡ್ತಾ ಇದ್ದಾರೆ. ಇದು ನಾಲ್ಕನೇ ಆವೃತ್ತಿ, ಭಾಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ವಿಶೇ ವಿಶೇಷವಾಗಿ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ನಡೆಸ್ತಾರೆ ಆ ದರ್ಜೆಯಲ್ಲೇ ಕೂಡ ನಡೆಸ್ತಾ ಇದ್ದಾರೆ. ಇವತ್ತು ನೀವೆಲ್ಲ ಹರಾಜು ಪ್ರಕ್ರಿಯೆಯನ್ನೆಲ್ಲ ಗಮನ ಗಮನಿಸಿದ್ದೀರ, ತುಂಬ ಚೆನ್ನಾಗಿ ಬಂದಿದೆ. ಅವ್ರಿಗೆ ಒಳ್ಳೇದಾಗಲಿ, ಏನು ಆಯೋಜಕರಿದ್ದಾರೆ ಅವ್ರಿಗೂ ಕೂಡ ಒಳ್ಳೇದಾಗಲಿ. ಮತ್ತು ಎಲ್ಲ ತಂಡಗಳಿಗೆ ನಾನು ಆಲ್ the best ಹೇಳ್ತಾ ಎಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ.
ತಮ್ಮ ಹೆಸರು ಸರ್?
ಮಹೇಶ್ ಕುಮಾರ್, ಜಾಲ ಹೋಬಳಿ ಬ್ಲಾಕ್ ಅಧ್ಯಕ್ಷ.
ಸತತ ನಾಲ್ಕನೇ ಆಟಗಾರ ಹರಾಜು ಪ್ರಕ್ರಿಯೆ ನವರತ್ನ ಪ್ರೀಮಿಯರ್ ಲೀಗ್ ವತಿಯಿಂದ ಹಿಂದೆ ನಡೆದಂಥ ಮೂರು ಆವೃತ್ತಿಗಳು ಬಹಳ ಯಶಸ್ವಿಯಾಗಿ ಒಂದೇ ಗ್ರಾಮದಲ್ಲಿ ಆರು ತಂಡಗಳನ್ನು ಕಟ್ಟಿ ನಮ್ಮ ನವರತ್ನ ಕ್ರಿಕೆಟ್ ಅಸೋಸಿಯೇಷನ್ ಬಹಳ ಅದ್ಧೂರಿಯಾಗಿ ಪೂರೈಸಿದ್ದೇವೆ. ಇದು ನಾಲ್ಕನೇ ಆವೃತ್ತಿಯ ಆಟಗಾರ ಹರಾಜು ಪ್ರಕ್ರಿಯೆ ಬಹಳ ನಮ್ಮ ಎಲ್ಲ ಎನ್ ಸಿ ಎ ವತಿಯ ಸದಸ್ಯರು ಬಹಳ ಉತ್ಸುಕವಾಗಿ ಈ ಪಂದ್ಯವನ್ನು ಆಯೋಜಕರಲ್ಲಿ ಆಯೋಜಿಸಿದ್ರು. ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೂ ಸತತವಾಗಿ ಒಂದು ಎರಡು ತಿಂಗಳ ಕಾಲ ಅಭ್ಯಾಸ ಮಾಡಿ ನುರಿತ ಆಟಗಾರರಿಂದ ಒಂದು ತಂಡವನ್ನು ಕಟ್ಟಿ ಒಂದೇ ಗ್ರಾಮದಲ್ಲಿ ಆರು ತಂಡಗಳು ನವರತ್ನ ಪ್ರೀಮಿಯರ್ ಲೀಗಾಗಿ ಹೋರಾಡ್ತೀವಿ. ಅಲ್ಲಿ ಗೆದ್ದಂಥ ತಂಡಕ್ಕೆ ಆಕರ್ಷಕ ಬಹುಮಾನ ಮತ್ತು ಟ್ರೋಫಿಯನ್ನು ನೀಡಲಾಗ್ತದೆ. ಗ್ರಾಮದಲ್ಲಿ ಒಂದು ಒಗ್ಗಟ್ಟನ್ನು ಮೂಡಿಸುವ ನಿಟ್ಟಿನಲ್ಲಿ, ಗ್ರಾಮದ ಒಗ್ಗಟ್ಟನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಯುವಕರನ್ನು ಒಳಗೊಂಡಂಥ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಬೇಕು ಅಂತ ನಮ್ಮ ಎನ್ ಸಿ ಎ ವತಿ ಎಲ್ಲ ಆಟಗಾರರು, ಹಿರಿಯ ಆಟಗಾರರು ಮತ್ತು ಕಿರಿಯ ಆಟಗಾರರು, ಗ್ರಾಮದ ಹಿರಿಯ ಮುಖಂಡರ ಸಮ್ಮುಖದಲ್ಲಿ ಈ ಪಂದ್ಯಾವಳಿ ನಡೆಸ್ಕೊತಾ ಬರ್ತಾ ಇದ್ದೀವಿ. ಇದು ನಾಲ್ಕನೇ ಆವೃತ್ತಿ. ಇದನ್ನು ನಡ್ಸ್ಕೊಂಡು ಹೋಗ್ತೀವಿ ನಮ್ಮ ನವರತ್ನ ಕ್ರಿಕೆಟ್ ಅಸೋಸಿಯೇಷನ್ ವತಿಯಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ ಅಪ್ಪಿ ಅಂತ. ನಾವು ಹಿರಿಯ ಆಟಗಾರರು, ನವರತ್ನ ಲೆಜೆಂಡ್ಸ್ ತಂಡದ ಆಟಗಾರರು.